ನಮಸ್ಕಾರ, Bharavase YouTube ಚಾನೆಲ್ಗೆ ಸ್ವಾಗತ. Bharavase ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಬಹಳ ವಿಚಾರಗಳನ್ನು ನಾವು ಒಪ್ಪಿಕೊಳ್ಳಲಾರದೆ ತಳ್ಳುತ್ತಾ ಇರ್ತೀವಿ. ಆ ಮೂಲಕವಾಗಿ ಬದುಕಿನಲ್ಲಿ ಬದಲಾವಣೆ ತಂದುಕೊಳ್ಳೋದಕ್ಕೆ ಸೋಲ್ತಿರ್ತೀವಿ. ಏನಿದು ಸ್ವಲ್ಪ ಒಗಟಾಗಿದೆಯಲ್ಲ, ಅರ್ಥವಾಗ್ತಾ ಇಲ್ಲ, ಸ್ವಲ್ಪ ಅರ್ಥ ಆಗೋ ಹಂಗೆ ಹೇಳಿ ಅಂತ ನೀವು ಅಂತೀರಿ. ಇದು ವಿಚಾರ ಇರೋದೇ ಹೀಗೆ. ಒಂದು ಉದಾಹರಣೆ ಕೊಡ್ತೀನಿ. ಯಾವಾಗಲೂ ಅದೇ ಉದಾಹರಣೆ ಪದೇ ಪದೇ ರಿಪೀಟ್ ಆದಂಗೆ ಅನಿಸ್ಬಹುದು. ಸ್ವಲ್ಪ ದಪ್ಪ ಇದ್ದೀವಿ ಅಂತ ನಮಗೆ ಗೊತ್ತಿರುತ್ತೆ, ನಾವು ದಪ್ಪ ಇದ್ದೀವಿ ಅಂತ. ಆದರೆ ನಾವು ಅದನ್ನು ಅಷ್ಟು ಸುಲಭಕ್ಕೆ ಒಪ್ಪಿಕೊಳ್ಳೋದಕ್ಕಾಗಲ್ಲ. ಯಾರೋ ಹೇಳಿರ್ತಾರೆ, ನೀ ಸ್ವಲ್ಪ ತೂಕ ಇಳಿಸ್ಬೇಕಾಗಿದೆಯೇನೋ ಅಂತಿರ್ತಾರೆ. ಆಗ ನಾವೇನಂತೀವಿ ಗೊತ್ತಾ? ಅಯ್ಯೋ, ತೂಕ ಇಳಿಸೋದಕ್ಕೆ ನನಗೂ ಇಷ್ಟನೇ, ಆದರೆ ಏನು ಮಾಡ್ತೀರಾ, ಆಫೀಸ್ಗೆ ಹೋಗಬೇಕು, ಮನೇಲೂ ಕೆಲಸ ಮಾಡಬೇಕು, ತುಂಬ ಕೆಲಸ ಇರುತ್ತೆ, ಎಷ್ಟೊಂದು ಸ್ಟ್ರೆಸ್ಸು, ನನಗೆ ಸಮಯವೇ ಇಲ್ಲ, ಎಕ್ಸಸೈಸ್ ಮಾಡೋಣ ಅನ್ಕೋತೀನಿ, ಸಮಯ ಇಲ್ಲ, ಅಥವಾ ಹೋಗಲಿ ಡಯಟ್ ಫುಡ್ ಏನಾದರೂ ತಗೊಳ್ಳೋಣ ಅಂತ ಅಂತೀನಿ, ಅದನ್ನೆಲ್ಲ ಪ್ರಿಪೇರ್ ಮಾಡೋಕ್ಕಾಗಲ್ಲಪ್ಪ ಅನ್ಕೊಂಡ್ಬಿಡ್ತೀವಿ. ಏನಾಯಿತು ಅಲ್ಲಿಗೆ? ನಮಗೆ ಗೊತ್ತಿಲ್ಲದೆಯೇ ನಾವು ಸಮರ್ಥನೆ ಮಾಡ್ಕೊಳ್ತಾ ಇದ್ದೀವಿ. ಏನನ್ನ ಸಮರ್ಥನೆ ಮಾಡ್ಕೊಳ್ತಾ ಇದ್ದೀವಿ? ದಪ್ಪ ಇರೋದನ್ನ ಸಮರ್ಥನೆ ಮಾಡ್ಕೊಳ್ತಾ ಇಲ್ಲ. ದಪ್ಪ ಇರುವ ನಾವು ಸಣ್ಣಗೆ ಆಗೋದಕ್ಕೆ ಪ್ರಯತ್ನ ಪಡ್ತಾ ಇಲ್ಲ ಅನ್ನುವುದನ್ನ ಸಮರ್ಥನೆ ಮಾಡ್ಕೊಳ್ತಾ ಇದ್ದೀವಿ. ಅಲ್ಲಿಗೇನಾಯ್ತು? ಬದಲಾವಣೆಯನ್ನ ನಾವು ಬ್ರೇಕ್ ಮಾಡ್ಕೊಳ್ತಾ ಇದ್ದೀವಿ. ಬದಲಾವಣೆ ನಮಗೆ ಬೇಕು, ಆದರೆ ಬದಲಾವಣೆ ತಂದುಕೊಳ್ಳೋದಕ್ಕೆ ನಮಗಿಷ್ಟ ಇಲ್ಲ ಅನ್ನುವುದನ್ನ ಪರೋಕ್ಷವಾಗಿ ಹೇಳ್ತಾ ಇದ್ದೀವಿ. ಇದು ಒಂದೇ ವಿಚಾರಕ್ಕಲ್ಲ, ಬಹಳಷ್ಟು ವಿಚಾರಗಳಿಗೆ ನೀವು ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿ. ನಾವು ಕೊಡುವ ಪ್ರತಿಕ್ರಿಯೆಗಳೇನಿರುತ್ತಲ್ಲ, ಆ ಪ್ರತಿಕ್ರಿಯೆಗಳು ಸಮರ್ಥನೆಯ ಹಾಗೆ ಇರುತ್ತೆ. ಹೇಗೆ? ಉದಾಹರಣೆಗೆ ಒಂದು ಸಂಬಂಧವನ್ನೇ ತೆಗೆದುಕೊಳ್ಳಿ, ಪರಸ್ಪರ ಸಂಬಂಧ. ಆ ಸಂಬಂಧಗಳು ಸರಿಯಾಗಿ ಇಲ್ಲ, ಅದನ್ನು ಸರಿಪಡಿಸಬೇಕು ಅಂತ ನಾವು ಬಯಸ್ತಾ ಇದ್ದೀವಿ, ಆದರೆ ಅದು ಸರಿ ಹೋಗ್ತಾ ಇರಲ್ಲ. ನಾವು ಆ ಪ್ರಯತ್ನವನ್ನ ಬೇರೆ ರೀತಿಯಿಂದ ಮಾಡಬಹುದು ಅಂತ ಯೋಚನೆ ಮಾಡುವ ಬದಲು, ಅವ್ರು ಇರೋದೇ ಹಾಗೆ, ಅದು ಸರಿ ಹೋಗಲ್ಲ ಬಿಡಿ, ಅಯ್ಯೋ ಸರಿಯಾಗೋದಾದ್ರೆ ಯಾವಾಗಲೂ ಸರಿ ಆಗ್ತಾ ಇತ್ತು ಅಂದರೆ ನಮ್ಮ ಪ್ರಯತ್ನವನ್ನೇ ನಾವು ಬೇಡ ಅಂತ ನಿರಾಕರಿಸಿದ ಹಾಗೆ, ಅಥವಾ ಪ್ರಯತ್ನ ಮಾಡದೆ ಇರೋದನ್ನ ಸಮರ್ಥಿಸಿಕೊಂಡ ಹಾಗೆ.
ಇಂತಹ ಸೂಕ್ಷ್ಮತೆಗಳನ್ನು ಅವಲೋಕಿಸಿಕೊಳ್ತಾ ಬಂದಾಗ ನಮಗೆ ಗೊತ್ತಾಗುತ್ತೆ ನಾವು ಹೇಗೆ ಪರೋಕ್ಷವಾಗಿ ನಮ್ಮ ಬೆಳವಣಿಗೆಗೆ ಅಡ್ಡಿಯಾಗ್ತಾ ಇದ್ದೀವಿ, ನಾವು ನಮ್ಮ ಬದಲಾವಣೆಯನ್ನು ನಮಗೆ ಗೊತ್ತಿಲ್ಲದ ಹಾಗೆ ಹೇಗೆ ಕಟ್ ಮಾಡ್ತಾ ಇದ್ದೀವಿ. ಏನು ಇದಕ್ಕಿರೋ ಪರಿಹಾರ? ಯಾವುದೇ ಚಾಲೆಂಜಸ್ ಎದುರಾಗಲಿ, ಯಾವುದೇ ರೀತಿಯಾದಂತಹದ್ದೊಂದು ಬದಲಾವಣೆ ನಮಗೆ ಬೇಕು ಅಂತ ಆದಾಗ, ಅದೇ ದಪ್ಪದ ವಿಚಾರವನ್ನೇ ತೆಗೆದುಕೊಳ್ತೀನಿ. ನಾನು ದಪ್ಪ ಇದ್ದೀನಿ, ಎಸ್ ನಾನು ದಪ್ಪ ಇದ್ದೀನಿ, ಅಥವಾ ನನಗೆ ಮಧುಮೇಹದ ತೊಂದರೆ ಇದೆ, ಸಕ್ಕರೆ ಕಾಯಿಲೆ ಇದೆ, ಎಸ್ ಇದೆ. ಮೊದಲು ಅಕ್ಸೆಪ್ಟ್ ಮಾಡ್ಕೊಂಡ್ಬಿಡ್ಬೇಕು. ಅಕ್ಸೆಪ್ಟ್ ಮಾಡ್ಕೊಂಡು ಆದ ಮೇಲೆ ಹಾಗಾದರೆ ಮುಂದೇನು? ಈಗ ಉದಾಹರಣೆಗೆ ನಾನು ದಪ್ಪ ಇದ್ದೀನಿ, ಹೌದು ನಾನು ದಪ್ಪ ಇದ್ದೀನಿ, ಒಪ್ಕೊಂಡೆ. ಇದು ಸಣ್ಣ ಆಗೋದಕ್ಕೆ ನಾನೇನೇನು ಮಾಡಬೇಕು ಅಂದರೆ, ನಮ್ಮ ಮನಸ್ಸನ್ನು ಸಮರ್ಥನೆಯ ಬದಲಾಗಿ, ಮಾಡ್ತಾ ಇಲ್ಲ ಯಾಕೆ ಅಂತ ಉತ್ತರ ಕೊಡೋ ಬದಲಾಗಿ, ನಾನು ಏನು ಮಾಡಬೇಕು ಅನ್ನೋದಕ್ಕೆ ಫೋಕಸ್ ಮಾಡಿದಾಗ ಅದಕ್ಕೆ ಪರಿಹಾರ ತುಂಬ ಸುಲಭವಾಗಿ ಸಿಗತ್ತೆ. ಪ್ರಯತ್ನ ಪಡೋದು ಸುಲಭ ಆಗತ್ತೆ. ಅದು ಬಿಟ್ಟು ಸಮರ್ಥನೆಗೆ ಇಳಿದಾಗ ಪ್ರಯತ್ನ ಪಡೋದೇ ಇಲ್ಲ ಮನಸ್ಸು. ನಾನು ದಪ್ಪ ಇದ್ದೀನಿ, ಹೌದು, ಈಗ ಇದಕ್ಕೆ ನಾನು ಏನು ಮಾಡಬೇಕು ಸಣ್ಣ ಆಗೋದಕ್ಕೆ, ಆ ಏನು ಮಾಡಬೇಕು ಅಂತ ಫೋಕಸ್ ಮಾಡಿದಾಗ, ಹೌದು ನಿತ್ಯವೂ ಒಂದು ಒಳ್ಳೆಯ ಜೀವನ ಶೈಲಿ ರೂಢಿಯಾಗಬೇಕು, ಓಕೆ ಇದನ್ನು ಹೇಗೆ ರೂಢಿ ಮಾಡಿಕೊಳ್ಳಿ? ಮನಸ್ಸನ್ನು ಹೀಗೆ ಅಂದರೆ ನಮಗೆ ಬೇಕಾದ ದಾರಿಯಲ್ಲಿಯೇ ನಾವು ಹೋಗೋದಕ್ಕೆ ಪೂರಕವಾದಂಥ ಒಂದು ತಯಾರಿ ಆಗತ್ತೆ. ಹೌದು, ನನಗೆ ಆಗ ಸಮಯ ಇಲ್ಲ, ತುಂಬ ಸ್ಟ್ರೆಸ್ಸು, ನನಗೆ ಆಗಲ್ಲ ಅನ್ನುವ ಮಾತುಗಳು ಬರಬಾರದು. ಅದರ ಬದಲು ಹೇಗೆ ಮಾಡೋಣ ಈ ರೀತಿಯಲ್ಲಿ ಯೋಚನೆ ಮಾಡಿದಾಗ ಪರಿಹಾರ ತುಂಬ ಸುಲಭವಾಗಿ ಸಿಗುತ್ತೆ. ಮೊಟ್ಟ ಮೊದಲು ಅಕ್ಸೆಪ್ಟ್ ಮಾಡ್ಕೊಳ್ಳುವಂಥದ್ದು, ಒಪ್ಕೊಂಡು ಬಿಡೋದು, ಸ್ವೀಕರಿಸೋದು, ಅದು ಇರುವ ಹಾಗೆ ನಾನು ಅದನ್ನು ಸ್ವೀಕರಿಸೋದು. ಮುಂದಿನದು, ಹಾಗಾದರೆ ಇದು ಯಾಕೆ ಬದಲಾಗಬೇಕು ಅಂತ ಮನಸ್ಸಿಗೆ ಕನ್ವಿನ್ಸ್ ಮಾಡಿಸೋದು. ಅದೇ ದಪ್ಪದ ವಿಚಾರವನ್ನೇ ತೆಗೆದುಕೊಂಡ್ರೆ ನಾನು ಯಾಕೆ ಸಣ್ಣ ಆಗಬೇಕು ಅನ್ನೋದನ್ನು ಮನಸ್ಸಿಗೆ ಕನ್ವಿನ್ಸ್ ಮಾಡಿಸೋದು, ನಮ್ಮ ಮನಸ್ಸಿಗೇನೆ. ಯಾಕೆ ಅಂತ ಆದಮೇಲೆ ಮುಂದೆ ಹೇಗೆ ಅದು ಸುಲಭವಾಗಿ ಹೋಗುತ್ತೆ. ಹೇಗೆ ನಾನು ಸಣ್ಣ ಆಗಬೇಕು, ಅದಕ್ಕೆ ಕೇವಲ ಗೊತ್ತಿದ್ದರೆ ಸಾಲಲ್ಲ, ಇಂಪ್ಲಿಮೆಂಟೇಷನ್ ಆಗಬೇಕು, ಅಳವಡಿಸಿಕೊಳ್ಳಬೇಕು.
ಆ ಅಳವಡಿಸಿಕೊಂಡಾಗ ಅದರ ಪರಿಣಾಮವನ್ನು ನಾವು ಖಂಡಿತವಾಗಿಯೂ ಅನುಭವಿಸ್ತೀವಿ. ಹೀಗೆ ಇದು ಹಂತ ಹಂತವಾಗಿ ಸಾಗುವಂಥದ್ದು. ಆದರೆ ನಾವು ಮೊದಲ ಹಂತದಲ್ಲಿಯೇ ಸಮರ್ಥನೆಗೆ ಇಳಿದು ಬಿಟ್ಟರೆ, ನಾನು ಬದಲಾಗಲೇಬೇಕಾಗಿಲ್ಲ ಎನ್ನುವ ಹಾಗೆ ನಾವು ವರ್ತಿಸಿದ್ರೆ ಎಂದೂ ನಾವು ಬದಲಾವಣೆ ಕಾಣಲಾರೆವು, ಬದಲಾವಣೆಗೆ ಬೆನ್ನು ಹಾಕಿಬಿಡ್ತೀವಿ. ಹಾಗಾಗಿ ಯಾವುದೇ ರೀತಿಯಾದಂತಹ ಸಮರ್ಥನೆಯನ್ನು ಮಾಡಿಕೊಳ್ಳುವಾಗ, ಯಾವುದೇ ರೀತಿಯಿಂದ ನಾನು ಯಾಕೆ ಮಾಡ್ತಾ ಇಲ್ಲ, ಯಾಕೆ ಹೀಗಾಯಿತು ಎನ್ನುವುದನ್ನು ಉತ್ತರ ರೂಪವಾಗಿ ಕೊಡೋದಕ್ಕೆ ಶುರು ಮಾಡಿದ್ರೆ ನಮಗೆ ಗೊತ್ತಿಲ್ಲದೆಯೇ ಅದು ಸಮರ್ಥನೆ ಆಗದ ಹಾಗೆ ಎಚ್ಚರಿಕೆ ವಹಿಸಬೇಕು. ಯಾವುದೇ ಸಮಸ್ಯೆ ಒಪ್ಪಿಕೊಳ್ಳೋದ್ರಲ್ಲಿ ದೊಡ್ಡತನ ಇದೆ. ಅದನ್ನು ಬಿಟ್ಟು ಸಮರ್ಥಿಸಿಕೊಳ್ತಾ ಹೋದ ಹಾಗೆ ಪಲಾಯನವಾದಿಗಳಾಗ್ಬಿಡ್ತೀವಿ. ಸಮಸ್ಯೆನ ಒಪ್ಪಿಕೊಳ್ಳೋಣ, ಇರುವ ವಸ್ತುಸ್ಥಿತಿಯನ್ನು ಒಪ್ಪಿಕೊಳ್ಳೋಣ. ಒಪ್ಪಿಕೊಂಡ ನಂತರ ಅದರ ಪರಿಹಾರವನ್ನು, ಸುಧಾರಣೆಯನ್ನು, ಬದಲಾವಣೆಯನ್ನು ನಾವೇ ಕಂಡುಕೊಳ್ಳೋಣ. ಭರವಸೆ ಇಂತಹ ಸಣ್ಣ ಸಣ್ಣ ವಿಚಾರಗಳನ್ನು ಮನಮುಟ್ಟುವ ಹಾಗೆ ನಿಮಗೆ ತಿಳಿಸ್ತಾ ಇದೆ. ಅಷ್ಟೇ ಅಲ್ಲ, ನಮ್ಮ ಬದುಕಿನ ಪ್ರತಿನಿತ್ಯದ ಉದಾಹರಣೆಗಳ ಮೂಲಕವೇ ನಾವು ಅರ್ಥ ಮಾಡ್ಕೊಳ್ತಾ ಇದ್ದೀವಿ. ಸಣ್ಣ ಬದಲಾವಣೆ ದೊಡ್ಡ ಸುಧಾರಣೆಗೆ ನಾಂದಿ ಅನ್ನೋದನ್ನು ಭರವಸೆ ದೃಢವಾಗಿ ನಂಬಿದೆ. ಹೇಳೋದೊಂದೇ ಅಲ್ಲ, ಆಚರಣೆಗೆ ತರೋದು ಕೂಡ ಭರವಸೆಯ ಆಶಯವಾಗಿದೆ. ಭರವಸೆಯನ್ನು ಇನ್ನಷ್ಟು ಜನಕ್ಕೆ ತಲುಪಿಸಿ. ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚ್ಕೊಳ್ಳಿ. ನಮಸ್ಕಾರ.